Karnataka ರಾಜ್ಯಕ್ಕೆ ಇವತ್ತು ಪ್ರಜಾಪ್ರಭುತ್ವದ ಹಬ್ಬ. ಹದಿನಾಲ್ಕು ಸೀಟು ನಾವು ಉತ್ತಮವಾದಂಥ ಕೆಲಸ ಮಾಡಿದ್ದೀವಿ. ನಮಗೆ ನಿರೀಕ್ಷೆ ಇದೆ. ಬಿ ಜೆ ಪಿ ಗೊಂದಲದ ಗೂಡಿನಲ್ಲಿ ಮುಳುಗಿದೆ.
ಒಂಚೂರು ಕಾಲು ತೆಗೀರ.
ನಮ್ಮ ಅಭಿವೃದ್ಧಿ, ಆಮೇಲೆ ನಾವು ಏನು ಕೊಟ್ಟು ಮಾಡ್ತಿದ್ದೀವಿ, ನನ್ನ ತಾಯಂದಿರು, ನನ್ನ ಯುವಕರು, ನನ್ನ ರೈತ ಬಂಧುಗಳು, ಎಲ್ಲ ವರ್ಗದ ಜನರು ನಮ್ಮ ಕೈಯನ್ನು ಹಿಡೀತಾರೆ. ಐದು ಗ್ಯಾರಂಟಿ ಸೇರಿ ಕೈ ಗಟ್ಟಿ ಆಯಿತು. ಸೊ ಐದು ಗ್ಯಾರಂಟಿಯಿಂದ ಜನರಿಗೆ ಭಾಳ ಅನುಕೂಲ ಆಗಿದೆ. ಎಲ್ಲ ಕಡೆ ಅದನ್ನು ತೋರಿಸಿದ್ದಾರೆ. ಅತಿ ಹೆಚ್ಚು ಮತಗಳನ್ನು ಹೆಣ್ಮಕ್ಳು ಪಕ್ಷ ಭೇದವನ್ನು ಮರೆತು ಮನೇಲಿ ದಳದ ಬಿ ಜೆ ಪಿ ಕಾರ್ಯಕರ್ತರು ಸೇರಿ ಹೆಣ್ಮಕ್ಳೆಲ್ಲ ನಮ್ಗೆ ಓಟ್ ಹಾಕಬೇಕು ಅಂತ ತೀರ್ಮಾನ ಮಾಡಿದ್ದಾರೆ.
ಫಸ್ಟ್ ಟೈಮ್ ವೋಟರ್ಸ್ಗಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಫಸ್ಟ್ ಟೈಮ್ಗೆ ನೋಡಿ, ನಾವು ಯೂತ್ಸ್ಗೆ ಬಿ ಜೆ ಪಿ ಗೌರ್ಮೆಂಟವರು ನಿಮಗೆಲ್ಲ ಜಾಬ್ ಕೊಡ್ತೀನಿ ಅಂತ ಹೇಳಿದ್ರು. ಯಾರಿಗೂ ಜಾಬ್ ಇಲ್ಲ. ಬಟ್ ನಾವು ನಿಮಗೋಸ್ಕರ ಗ್ಯಾರಂಟಿ ಕೊಟ್ಟಿದ್ದೀವಿ. ಈಗಾಗಲೇ karnataka ರಾಜ್ಯದಲ್ಲಿ ಮೂರು ಸಾವಿರ ರೂಪಾಯಿ ಕೊಡ್ತಾಯಿದ್ದೀವಿ. ಈಗ ಆಲ್ ಇಂಡಿಯಾ ಲೆವೆಲಲ್ಲಿ ನಮ್ಮ ಪಕ್ಷ ಅಧಿಕಾರಕ್ಕೆ ಬರ್ತದೆ ಅಂತ ಮ್ಯಾನಿಫೆಸ್ಟೋಲ್ಲಿ ವರ್ಷಕ್ಕೆ ಒಂದು ಲಕ್ಷ ಪ್ಲಸ್ ಟ್ರೈನಿಂಗ್ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ವಿ. ಇದು ಫಸ್ಟ್ ಟೈಮ್ಗೆ ನಾವು ಕೊಟ್ಟಂಥ ಒಂದು ಶಕ್ತಿ. ಆ ಒಂದು ಕುಟುಂಬಗಳು ಸ್ಟ್ರಾಂಗ್ ಇದ್ದರೆ ಹೆಣ್ಮಕ್ಳಿಗೆ ಮಹಾಲಕ್ಷ್ಮಿ ಯೋಜನೆ ಅಂತ ಒಂದು ತಂದು ಒಂದು ಲಕ್ಷ ಅವ್ರಿಗೆ ವರ್ಷಕ್ಕೆ, ಯುವಕರಿಗೆ ಒಂದು ಲಕ್ಷ, ಹಿರಿಯರಿಗೆಲ್ಲ ಹೆಲ್ತ್ ಇನ್ಸೂರೆನ್ಸು ಇಪ್ಪತ್ತೈದು ಲಕ್ಷ. ಇವೆಲ್ಲ ನಮ್ಮ ಪ್ರಣಾಳಿಕೆಯಲ್ಲಿ ಮಾತು. ನಮ್ಮದೆಲ್ಲ ಉಚಿತ, ಆಮೇಲೆ ನಿಶ್ಚಿತ.
ಸರ್, ಕೂಪನ್ ಕಾರ್ಡ್ಗಳನ್ನ ಹಂಚಿದ್ದಾರೆ ಬೆಂಗಳೂರು ಗ್ರಾಮಾಂತರ ಲೋಕಸಭೆ. ಕುಮಾರಸ್ವಾಮಿ ಅವರು ಈ ವಿಚಾರವಾಗಿ ಇಟ್ಕೊಂಡ್ರು. ಸೊ ಅವ್ರಿಗೆ ಮಾನ ಮರ್ಯಾದೆ ಇದೆಯಾ? ಸತ್ಯ ಹರಿಶ್ಚಂದ್ರರ ಈ ರೀತಿ ಚುನಾವಣೆ ವ್ಯವಸ್ಥೆ ಎಲ್ಲ ಇದ್ರೂ ಕೂಡ ಯಾಕೆ ಈ ಥರ ಹಂಚುತ್ತಿದ್ದಾರೆ?
ಆ ಕುಮಾರಸ್ವಾಮಿಗೆ ಮಾನ ಮರ್ಯಾದೆ ಇದೆಯಾ? ಕುಮಾರಸ್ವಾಮಿಗೆ ಏನಾದ್ರು ಮಾನ ಮರ್ಯಾದೆ ಇದ್ದರೆ ಹೇಳಿ. ಅವರು ತೋರಿಸ್ಲ ನಾನು. ಅವರ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಅವ್ರ ಪಾರ್ಟಿಯವರು, ಬಿ ಜೆ ಪಿ ಪಾರ್ಟಿಯವರು ಏನು ಹಂಚ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು ನಾನು ಜೋಬಲ್ಲಿ ಇಲ್ಲ, ತೋರಿಸ್ತಾ ಇದ್ದೆ ನಾನು. ಎಲ್ಲ ಹಂಚ್ತಾ ಇದ್ದಾರೆ. ಕುಮಾರಸ್ವಾಮಿನೂ ಹಂಚ್ತಾ ಇದ್ದಾರೆ, ಮುನಿರತ್ನನೂ ಹಂಚ್ತಾ ಇದ್ದಾರೆ, ಎಲ್ಲರೂ ಹಂಚ್ತಾ ಇದ್ದಾರೆ. ಅವರೇನು ಹಂಚ್ತಾ ಇದ್ದಾರೆ? ಅವರು ಏನೋ ಕಾರ್ಡ್ ಹಂಚ್ತಾ ಇದ್ದಾರೆ. ನಾವು ಕಾರ್ಡ್ ಕೊಡ್ತಾ ಇರೋದು ನಮ್ಮ ಪ್ರಣಾಳಿಕೆ ಕಾರ್ಡು. ನಮ್ಮ ಪ್ರಣಾಳಿಕೆ ಕಾರ್ಡನ್ನ ಕೊಡ್ತಾ ಇದ್ದಾರೆ.
ಲುಲು ಮಾಲಲ್ಲಿ ಹತ್ತು ಸಾವಿರ ರೂಪಾಯಿ ವ್ಯಾಲ್ಯೂ ಏನು ಪರ್ಚೇಸ್ ಮಾಡೋ ಅಂತ ಕಾರ್ಡ್ಗಳನ್ನ ಹಂಚುತ್ತಾ ಇದ್ದಾರೆ.
ಆತ <laughs> ಸದ್ಯ ಅಷ್ಟಾದ್ರೂ ಭಯ ಬರ್ತಾ ಇದ್ದಾರೆ.
ಹಾಂ, ಎದುರ್ಕೊಂಡು ರಣಹೇಡಿ ಥರ ಹೋಗಿ ತಾನೇ ನಿಂತ್ಕೋಬೇಕಾಯ್ತು ಎಲೆಕ್ಷನ್ಗೆ. ಹೋಗಿ ಪಾಪ ಅಮಾಯಕನ ನಿಲ್ಲಿಸ್ಬಿಟ್ಟು ಮಂಡಿ ಕೊಡೋಗ್ಬಿಟ್ಟಿದ್ದಾರೆ. ಹಾಂ, ಕರ್ಮಕಾಂಡಗಳೆಲ್ಲ ನೋಡಿ ನೋಡಿ ಸಾಕಾಗಿದೆ.
I T ದಾಳಿ ಕೂಡ ಮುಂದುವರೆದಿದೆ ಸರ್ ನಿಮ್ಮ ಆಪ್ತರ ಮೇಲೆ.
ಆಪ್ತರ ಮೇಲೆ.
ಎಲ್ಲ ದಾಳಿ ದಾಳಿ ದಾಳಿ, ಬರೀ ಒಂದು ಒಬ್ಬ ಬಿ ಜೆ ಪಿಯವ್ರ ಮೇಲೆ ಹಿಡಿದಿಲ್ಲ. ನಿನ್ನೆ ಎಲ್ಲೋ ಬಿ ಜೆ ಪಿ ಹಿಡಿದಾರೆ, ಅವ್ರ ಪಾರ್ಟಿಯವ್ರು ಯಾರೋ ಇನ್ಫಾರ್ಮೇಷನ್ ಕೊಟ್ಬಿಟ್ಟು Congress ಅವ್ರದ್ದು ಅಂತ ಒಂದೆಲ್ಲ ಈ ಕಡೆ ಎಲ್ಲ ಒಂದು ಕಡೆ ಹೋಗಿದ್ದಾರೆ ಅಂತ ಸುದ್ದಿ ಬಂದಿದೆ. ಎಲ್ಲ I T ನನಗೆ ಎಕ್ಸ್ಪೆಕ್ಟ್ ಮಾಡಿಲ್ಲ. ನಮ್ಮ I T officers ಅವರೇ ಹೇಳ್ತಾರಂತೆ, ಏಯ್ ಯಾಕೆ ಇಲ್ಲಿದ್ದೀರಾ, ನಮ್ಮ ಬ್ಲಾಕ್ ಅಧ್ಯಕ್ಷಂಗೆ ಹೇಳ್ತಾರಂತೆ, ಯಾಕೆ ಇಲ್ಲಿದ್ದೀರಾ, ಹೋಗಿರಿ ಬಿ ಜೆ ಪಿಗೆ, ಯಾಕೆ Congress ಲ್ಲಿ ಇದ್ದೀರಾ ಅಂತ. I T officers ಯಾರ್ಯಾರ ಮನೆಗೆ ರೈಡು. ನಮ್ಮ ಡ್ರೈವರ್ಗೆ, ಸುರೇಶ್ ಡ್ರೈವರ್ಗೆ ಕರ್ಕೊಂಡೋಗಿ ಏನು ಚಿತ್ರಹಿಂಸೆ ಅವ್ನ ಮಗನಿಗೆ ಅವ್ನ ಹೆಂಡ್ತಿಗೆ. ಹಾಂ, ನಾನು ಟೈಮ್ ತೊಗೊಂಡಿದ್ದೀನಿ, ಇಲ್ಲೇ ಇದ್ದಾನೆ ಹುಡುಗ ರಘು ಅಂತ ಅಂದ್ಬಿಟ್ಟು. ಏನು ಎಲ್ಲರಿಗೂ ಎದುರಿಸ್ತಾ ಇದ್ದಾರೆ. ಎಲ್ಲರಿಗೂ ಈ ಎಲೆಕ್ಷನ್ ಆದಮೇಲೆ ಅವ್ರಿಗೋಗಿ ಅಫಿಡವಿಟ್ ಫೈಲ್ ಮಾಡಿಸಿಸ್ತೀನಿ, ಅವ್ರ ಮುಂದೆನೇ ಏನೇನು ಕಿರುಕುಳ ಕೊಟ್ಟರು ಅಂತಂದ್ಬಿಟ್ಟು.
ಸರ್, ಹದಿನಾಲ್ಕರಲ್ಲಿ ಎಷ್ಟು ಸ್ಥಾನಗಳನ್ನ Congress ಗೆಲ್ಲುವ ನಿರೀಕ್ಷೆ ಇದೆ ಸರ್?
I T ಅಧಿಕಾರಿ
ಹತ್ತು ಹತ್ತು
ನಿಖರವಾಗಿ ಹೇಳ್ತಿದ್ರೆ ಭವಿಷ್ಯನ ಸರ್, ಲಾಸ್ಟ್ ಟೈಮ್ ಇದೆ
ಭವಿಷ್ಯ ಅಲ್ಲಪ್ಪ ನಿಖರ, ನಾನಿನ್ನ ಜ್ಯೋತಿಷ್ಯ ಅಲ್ಲ, ರಾಜಕೀಯ ಪಂಡಿತ.
ಸರ್. ಬೆಂಗಳೂರು ಗ್ರಾಮಾಂತರದಲ್ಲಿ ಎಷ್ಟು ಲೀಡಲ್ಲಿ ಸಹೋದರರು ಗೆಲ್ತಾರೆ
ಏನು ಹೋದ ವರ್ಷ ಏನು ಬಂದಿತ್ತೋ ಅಷ್ಟೇ, ಅದಕ್ಕಿಂತ ಹೆಚ್ಚಿಗೆನೇ ಬರ್ತದೆ.
ಸರ್? ಮಂಡ್ಯದಲ್ಲಿ ಮಂಡ್ಯದಲ್ಲಿ
ಮಂಡ್ಯದಲ್ಲೂ ಗೆಲ್ತಾರೆ, ನಾಲ್ಕು ಸೀಟು ಅವ್ರು ಬರೋದು.
ಸ್ವಲ್ಪ ಹಿಂದಕ್ಕೆ ಬರ್ರಿ.
ಅವ್ರ ಕುಟುಂಬದ ಅವ್ರ ಪಾರ್ಟಿದ ನಾಲ್ಕು ಸೀಟ್ ಅಂತ ಹೇಳೋರಲ್ಲ ಗೌಡ್ರು, ನಾಲ್ಕು ಸೀಟು ಬರೋದು.
ಸರ್ I T ಅಧಿಕಾರಿಗಳೇ ಚುನಾವಣೆ ಮಾಡ್ತಾ ಇದ್ದಾರೆ ಸರ್ ಕ- ಬೆಂಗಳೂರು ಗ್ರಾಮಾಂತರದಲ್ಲಿ.
ಹೌದಪ್ಪ, ಅವರೇ ಎಲ್ಲ ಪ್ಯಾರಾಮಿಟ್ರಿ, ಆ ಮಿಲ್ಟ್ರಿ, ಈ ಮಿಲ್ಟ್ರಿ ಅಂತೆಲ್ಲ ಹಾಕ್ಕೊಂಡು ಯಾವ ಆರು ಪ್ಯಾರಾಮೀಟ್ರ್ ಹಾಕೊಳ್ಳಿ, ಏನು ಬೇಕಾದ್ರೂ ಮಾಡಲಿ.
ಸರ್, ಎಷ್ಟು ಗಂಟೆ?
ಹಾಂ, ಕುಮಾರಸ್ವಾಮಿ ಮಾತಾಡ್ತಾರಲ್ಲ, ಅವ್ರು ಏನೇನು ಮಾಡ್ತಾ ಇದ್ದಾರೆ ಕ್ಷೇತ್ರದಲ್ಲಿ, ಏನೇನು ಹೆಚ್ಚಾ ಇದ್ದಾರೆ, ಏನು ನಮಗೇನು ಗೊತ್ತಿಲ್ವಾ? ಹಾಂ, ಸತ್ಯ ಹರೀಶ್ಚಂದ್ರ ಮೊಮ್ಮಗ.
ಅವ್ರು ನಿಮ್ಮನ್ನು ಅದೇ ಥರ ಕೇಳಿದ್ದಾರೆ ಸತ್ಯ ಹರಿಶ್ಚಂದ್ರರ ಅವರು ಅದನ್ನೇ ಕೇಳಿದ್ದಾರೆ ನೀವು.
ಹಾಂ ಹಾಂ ನಾನೇನು ಹರಿಶ್ಚಂದ್ರ ಅಂತ ಜನಕ್ಕೆ ಗೊತ್ತಿದೆ. ನಡೀರಿ, ಸಾಕು ಸಾಕು.
ಸರ್, ಇವತ್ತು ಕುಟುಂಬ ಸಮೇತ ಹೋಗ್ತಾ ಇದ್ದಾರೆ.
ಸರ್, ಒಂದು ಇಂಗ್ಲೀಷ್ ಸರ್ ನಾವು.
ಓಕೆ.